ಸಂತೋಷವಾಗಿ ನಾವೆಲ್ಲ ಕೂಡ ಸೇರಿ ಉದ್ಘಾಟನೆಯನ್ನ, ಇನ್ನ ಈ ಸ್ಟೇಡಿಯಂ ಪ್ರಾರಂಭ ಆಗಿಲ್ಲ, ಆದರೂ ಸಹಿತ ನಾವು ಈ ಒಂದು ಕಾರ್ಯಕ್ರಮವನ್ನ ಇಲ್ಲಿ ಆಯೋಜನೆ ಮಾಡ್ತಾ ಇದ್ದೇವೆ. ಬಹಳ ಸಂತೋಷ. ನೀವೆಲ್ಲ ಕೂಡ ಇವತ್ತು ಈ ಒಂದು ಕ್ರೀಡೆಗಳ ಎಲ್ಲ ಜಯಗಳಿಸ್ಬೇಕು, ನಾವೆಲ್ಲ ಪ್ರೈಸ್ ತಗೊಂಡು ಹೋಗ್ಬೇಕು ಅಂತ ಎಲ್ಲ ಬಂದಿದ್ರಿ. ಬಹಳ ಸಂತೋಷ. ಗೆದ್ದವರು ಸೋತವರು ಎಲ್ಲರೂ ಕೂಡ ಇವತ್ತು ಇವತ್ತು ಒಬ್ರು ಗೆಲ್ತಾರೆ, ನೆಕ್ಸ್ಟ್ ಒಬ್ರು ಸೋಲ್ತಾರೆ, ಮತ್ತೆ ಒಬ್ರು ಗೆಲ್ತಾರೆ, ನೆಕ್ಸ್ಟ್ ಮತ್ತೆ ಒಬ್ರು ಸೋಲ್ತಾರೆ. ಇಂಥ ಇಂಥ ಒಂದು ಪರಿಸ್ಥಿತಿ ಇರುತ್ತೆ. ಯಾಕಂದ್ರೆ ನಾನು ನಾನು ಕೂಡ ವಿದ್ಯಾರ್ಥಿ ದೆಸೆಯಿಂದ ಸುಮಾರು ಅರವತ್ತು ಎಪ್ಪತ್ತು ವರ್ಷದ ಹಿಂದಿನ ಮಾತು ಹೇಳ್ತಾ ಇದ್ದೇನೆ. ಆವಾಗಲಿಂದ ಕೂಡ ನಾನು ಕ್ರೀಡಾ ಚಟುವಟಿಕೆ ಚಟುವಟಿಕೆಗಳಲ್ಲಿ ಭಾಗವಹಿಸ್ತೇನೆ. ಇವತ್ತು ಕೂಡ ನಾನು ಯೋಗ ಮೊದಲು ಶಟ್ಲ್ ಆಡ್ತಾ ಇದ್ದೆ, ಸ್ವಲ್ಪ ನೀ ಟ್ರಬಲ್ ಬಂತು, ಅದು ನೆಕ್ಸ್ಟ್ ವೀಕ್ ಆಪರೇಷನ್ ಮಾಡಿಸ್ಕೊಳ್ತಾ ಇದ್ದೇನೆ. ಅದು ಹೇಳ್ತಾ ಇದ್ದೇನೆ, ಅದೇನು ಪ್ರಾಬ್ಲಮ್ ಇಲ್ಲ. ನಿಮಗೆ ಮಿಕ್ಕಿದ್ದು ಏನು ಆರೋಗ್ಯಕ್ಕೆ ದೇವರು ಬಹಳ ಚೆನ್ನಾಗಿ ಇಟ್ಟಿದ್ದಾರೆ. ಆರೋಗ್ಯ ಬಹಳ ಮುಖ್ಯ. ಇವತ್ತು ಡೈ ಡೈಲಿ ಕೂಡ ನಾನು ಯೋಗ ಮಾಡದೆ ಆಚೆ ಬರುವುದಿಲ್ಲ. ಒನ್ ಅವರ್ ಯೋಗ ಯೋಗ ಹಂಡ್ರೆಡ್ ಪರ್ಸೆಂಟ್ ಕಂಪಲ್ಸರಿ ನನಗೆ. ಜೀ ಜೀವನದಲ್ಲಿ ಏನೇ ಇಲ್ದಿದ್ರು ಕೂಡ ಅದು ಮುಖ್ಯ. ಅಧಿಕಾರ ಹೋಗ್ಬೋದು ಬರ್ಬೋದು, ಏನೇ ಏನೇ ಹೋಗ್ಬೋದು ಬರ್ಬೋದು, ಐಶ್ವರ್ಯ ಹೋಗ್ಬೋದು ಬರ್ಬೋದು, ಬಟ್ ಆರೋಗ್ಯ ಇದ್ರೇನೆ ಎಲ್ಲ. ಸೊ ಆದ್ದರಿಂದ ನೀವೆಲ್ಲ ಕೂಡ ಇವತ್ತು ಮಾನಸಿಕವಾಗಿ ದೈಹಿಕವಾಗಿ ಚೆನ್ನಾಗಿರ್ಬೇಕಂದ್ರೆ ನೀವೆಲ್ಲ ನಮಗೆ ಜೀವನದಲ್ಲಿ ಕ್ರೀಡಾ ಚಟುವಟಿಕೆಗಳು చాలా ಬಹಳ ಅತ್ಯಗತ್ಯ. ಆದ್ದರಿಂದ ನೀವು ಪ್ರತಿನಿತ್ಯ ಕೂಡ ಈ ಒಂದು ಕ್ರೀಡಾ ಚಟುವಟಿಕೆಗಳಲ್ಲಿ ಬಾ ಯಾವುದೋ ಒಂದು ರೀತಿಯ ಚಟುವಟಿಕೆಗಳಲ್ಲಿ ಭಾಗವಹಿಸಬೇಕು ಅಂತ ತಮ್ಮನ್ನೆಲ್ಲ ಕಳಕಳಿಯಿಂದ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಇವತ್ತು ನೀವೆಲ್ಲ ಹಳ್ಳಿಗಾಡಿನ ಪ್ರದೇಶದಿಂದ ಬಂದಿದ್ದೀರಿ, ಎಲ್ಲ ಗ್ರಾಮಗಳಿಂದ ಬಂದಿದ್ದೀರಿ. ಇವತ್ತು ಬಹಳ ನನ್ನ ಸಂತೋಷ. ತಾಲೂಕಿನ ಎಲ್ಲ ಗ್ರಾಮಗಳಿಂದ ಬಂದಿದ್ದೀರಿ. ನಿಮ್ಮ ತಂದೆ ತಾಯಿಯಂದಿರು ಎಷ್ಟೋ ಪ್ರೀತಿಯಿಂದ ನಿಮ್ಮನ್ನೆಲ್ಲ ಕೂಡ ನಮ್ಮ ಮಕ್ಕಳು ದೊಡ್ಡ ದೊಡ್ಡ ಅಧಿಕಾರಿಗಳಾಗಬೇಕು, ಡಾಕ್ಟರ್ಸ್ ಆಗ್ಬೇಕು, ಇಂಜಿನಿಯರ್ಸ್ ಆಗ್ಬೇಕು, ಉತ್ತಮ ನಾಗರಿಕರಾಗಬೇಕು ಅನ್ನೋ ದಿಶೆಯಲ್ಲಿ ಇವತ್ತು ನಿಮ್ಮನ್ನೆಲ್ಲ ನಿಮಗೆ ಏನು ಅನುಕೂಲಗಳು ಬೇಕು ಎಲ್ಲ ಕೂಡ ನಾವು ಎಲ್ಲ ಸೌಕರ್ಯಗಳನ್ನು ಕೂಡ ಮಾಡೋದಕ್ಕೆ ನಾವೆಲ್ಲ ಸರ್ವ ಪ್ರಯತ್ನವನ್ನು ಮಾಡ್ತೇವೆ. ನಿಮಗೆ ನೀವೆಲ್ಲ ಕೂಡ ಚೆನ್ನಾಗಿ ಓದಿ ನಮ್ಮ ತಾಲೂಕಿಗೆ ಒಳ್ಳೆಯ ಒಂದು ರಿಸಲ್ಟ್ಸ್ ಅನ್ನು ತಂದು ತರುವುದರ ಮುಖಾಂತರ ನೀವೆಲ್ಲ ಒಳ್ಳೆಯ ಹೆಸರು ಗಳಿಸಬೇಕು, ನಿಮ್ಮ ತಂದೆ ತಾಯಿಯಂದಿರಿಗೆ ಸಂತೋಷ ಪಡಿಸಬೇಕು, ಅಧ್ಯಾಪಕರಿಗೆ ಸಂತೋಷ ಪಡಿಸಬೇಕು, ನಮಗೆಲ್ಲ ತಾಲೂಕಿಗೆ ಒಳ್ಳೆಯ ಹೆಸರು ತಗೊಂಡು ಬರಬೇಕು ಅಂತ ತಮ್ಮನ್ನೆಲ್ಲ ಕೂಡ ಈ ಸಂದರ್ಭದಲ್ಲಿ ನಾನು ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತೇನೆ. ಇವತ್ತು ಈ ಒಂದು ಸ್ಟೇಡಿಯಂ, ಇವತ್ತು ಸ್ಟೇಡಿಯಮ್ಮು ಬಹುಶಃ ಇನ್ನೊಂದು ಆರು ತಿಂಗಳಲ್ಲಿ ಇವತ್ತು ನಾಲ್ಕು ಕೋಟಿಯಲ್ಲಿ ಟೆಂಡರ್ ಕರೀತಾ ಇದ್ದೇವೆ, ಕರೆದಿದ್ದೇವೆ. ಈ ಈ ಒಂದು ಉಳಿದಿರುವ ಕಾಂಪೌಂಡು ಮತ್ತೆ ಈ ಗೇಟುಗಳು ಏನೇನಿದೆಯೋ ಅವೆಲ್ಲ ಪೂರ್ಣವಾಗಿ ಸಂಪೂರ್ಣವಾಗಿ ಒಂದು ಸುಸಜ್ಜಿತವಾದ ಒಂದು ಸ್ಟೇಡಿಯಂ ಆಗೋದಕ್ಕೆ ಆ ಯೋಜನೆಯನ್ನ ರೂಪಿಸಿದ್ದೇವೆ. ನಾನು ಈಗ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಬಂದು ಕರೆದು ಕರೆಸ್ಕೊಂಡೆ ನಾನು ಇಲ್ಲಿಗೆ. ಯಾಕಂದ್ರೆ ಇಲ್ಲಿ ಯಾವುದೇ ಒಂದು ಚಟುವಟಿಕೆಗಳು, ಕ್ರೀಡೆ ಕ್ರೀಡಾ ಒಂದು ಚಟುವಟಿಕೆಗಳು ಬಿಟ್ಟು ಬೇರೆ ಯಾವ ಚಟುವಟಿಕೆಗಳು ನಡೆಯಬಾರದು. ಅದಕ್ಕೆ ನೀವು ಹೊಣೆಗಾರರಾಗಿರ್ತೀರಿ. ಹೆಚ್ಚು ಈ ಸಾರಿ ನಮಗೆ ರಿಪೋರ್ಟ್ ಬರಬಾರ್ದು ಅಂತ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಅವರಿಗೆ ಈಗಾಗಲೇ ಕೆಲವು ನ್ಯೂಸ್ ಬಂದಿದೆ. ಸೊ ಅಂತಹದ್ದಕ್ಕೆಲ್ಲ ನೀವು ಅವಕಾಶ ಅವಕಾಶ ಮಾಡಿಕೊಡ್ಬಾರ್ದು, ನೀವು ಸ್ವಲ್ಪ ಬಂದೋಬಸ್ತನ್ನು ಕಾಪಾಡಬೇಕು ಅಂತ ಹೇಳ್ಬಿಟ್ಟು ಶಿಸ್ತನ್ನು ಕಾಪಾಡಬೇಕು ಅಂತ ನಿಮ್ಮನ್ನ ಈ ಸಂದರ್ಭದಲ್ಲಿ ತಿಳಿಸೋದಕ್ಕೆ ಇಚ್ಛೆ ಪಡ್ತೇನೆ. ಈ ಒಂದು ಸ್ಟೇಡಿಯಂ ಸುಸಜ್ಜಿತವಾಗುತ್ತೆ. ನಿಮಗೆಲ್ಲ ಕೂಡ ತಾಲೂಕಿಗೆ ಒಳ್ಳೆಯ ಒಂದು ಸುಸಜ್ಜಿತ ಸ್ಟೇಡಿಯಂ ಆರು ತಿಂಗಳಲ್ಲಿ ಓಪನ್ ಆಗುತ್ತೆ. ಆದ್ದರಿಂದ ಇವತ್ತು ಮತ್ತೆ ಇದು ಅಷ್ಟೇ ಅಲ್ಲ, ಈ ಕೆರೆ ಕೂಡ ಒಂದು ದೊಡ್ಡ ಒಂದು ಪಾರ್ಕ್ ಆಗಿ ಇವತ್ತು ಈ ಕೆರೆ ಡೆವಲಪ್ಮೆಂಟ್ಗೆ ಸುಮಾರು ಮೂರು ಕೋಟಿ ರೂಪಾಯಿ ಯೋಜನೆಯಿಂದ ನಾವು ನೀರನ್ನು ತರ್ತಾ ಇದ್ದೇವೆ. ಇಲ್ಲಿ ಆ ರೋಣೂರು, ಆ ಲಕ್ಷ್ಮೀಪುರದ ಏರಿಯಾದಿಂದ ರೋಣೂರು ಕೆರೆಗೆ ಬಂದು, ರೋಣೂರಿಂದ ತಿರುಸಂದ್ರ ಕೆರೆಗೆ ಬಂದು, ಈ ಕೆರೆಗೆ ಬಂದು, ಈ ಕೆರೆ ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಡೆವಲಪ್ ಆಗುತ್ತೆ. ಲೇಕ್ ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಮತ್ತೆ ಪಾರ್ಕು ಡೆವಲಪ್ ಆಗುತ್ತೆ. ಇದೆಲ್ಲ ಕೂಡ ಇವೆಲ್ಲ ಕೂಡ ಇಲ್ಲಿಗಲ್ ಆಗಿ ಯಾರ್ಯಾರು ಮನೆಗಳು ಕಟ್ಕೊಂಡಿದ್ದಾರೆ ಅಥವಾ ಅದನ್ನು ಒತ್ತುವರಿ ಮಾಡಿದ್ದಾರೆ, ಅದೆಲ್ಲ ಕೂಡ ತೆರವು ಮಾಡ ಮಾಡೋದಕ್ಕೆ ನಾನು ಈಗಾಗಲೇ ಕಂದಾಯ ಇಲಾಖೆಗೆ ಸೂಚನೆ ಸೂಚನೆ ಕೊಟ್ಟಿದ್ದೇನೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೂ ಕೂಡ ಆದಷ್ಟು ಬೇಗ ಈ ಕ್ರಮವನ್ನು ವಹಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ತಿಳಿಸೋದಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಎಂಬತ್ತ್ ಮೂರನೇ ಇಸ್ವಿ, ಎಂಬತ್ತೈದನೇ ಇಸ್ವಿಯಲ್ಲಿ ನಾನು ಎರಡನೇ ಸಾರಿ ಎಂ ಎಲ್ ಎ ಆದಾಗ ಈ ಒಂದು ಕೆರೆ ಅಂಗಳವನ್ನ ಸುಮಾರು ನಲವತ್ತೈದು ಐವತ್ತು ಅರವತ್ತು ಎಕರೆ ಯೋಜನೆಯಲ್ಲಿ ಇವೆಲ್ಲ ಕೂಡ ಯೋಜನೆಗಳನ್ನು ರೂಪಿಸಿದ್ರು. ಆ ಕಟ್ಟೆ, ಈಗ ಸ್ಟೇಡಿಯಮ್ಮು ಇವೆಲ್ಲ ಕೂಡ ಇವ ಅವೆಲ್ಲ ಕೂಡ ನೀವು ಎಲ್ಲ ಸಂಘ ಸಂಸ್ಥೆಗಳಿಗೆಲ್ಲ ಒಂದೊಂದು ಸೈಟ್ಗಳು ಕೂಡ ಕೊಟ್ಟಿದ್ದೆ ನಾನು. ಈ ಸಾರಿ ಅದು ಅವೆಲ್ಲ ಕೂಡ ನೋಡಿ ಈ ಒಂದು ಒತ್ತುವರಿ ತೆರವು ಮಾಡಿಸಿ ಅವೆಲ್ಲ ಯೋಜನೆಗಳನ್ನು ಮತ್ತೆ ಅದಕ್ಕೆ ಒಂದು ರೂಪವನ್ನು ಕೊಡ್ತೇವೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ತಿಳಿಸುವುದಕ್ಕೆ ಇಚ್ಛೆ ಪಡ್ತೇನೆ. ಟೌನ್ ಕೂಡ ಸರ್ವತೋಮುಖ ಅಭಿವೃದ್ಧಿ ಆಗೋದಕ್ಕೆ ನಾನು ಹೆಚ್ಚಿನ ಒಂದು ಒತ್ತನ್ನು ಕೊಡ್ತಾ ಇದ್ದೇನೆ. ನಾನು ತಾಲೂಕಿನ ಸಮಸ್ತ ಅಭಿವೃದ್ಧಿಗೂ ಕೂಡ ಯೋಜನೆಯನ್ನ ಈಗಾಗಲೇ ಮಕ್ಕಳಿಗೆ ನಿಮಗೆಲ್ಲ ಕೂಡ ಉದ್ಯೋಗ ಅವಕಾಶ ಕ- ಕಲ್ಪಿಸುವುದಕ್ಕೆ ಇಂಡಸ್ಟ್ರೀಸ್ ಕೂಡ ತಾಲೂಕಲ್ಲಿ ಎರಡು ಕಡೆ, ಒಂದ್ ಕಡೆ ಆ, ಯಲ್ದೂರು ಏರಿಯಾದಲ್ಲಿ, ಒಂದ್ ಕಡೆ ಆ, ಲಕ್ಷ್ಮೀಪುರ ಇದು ರಾಯಪಾಡಿ ಏರಿಯಾ ಏರಿಯಾದಲ್ಲಿ ಇವೆಲ್ಲ ಕೂಡ ನಮ್ಗೆ ಕೈಗಾರಿಕಾ ಆ, ಇದರಿಂದ ಯೋಜನೆಯಿಂದ ಇವಾಗ ಅಭಿವೃದ್ಧಿ ಕೆ ಡಿ ಬಿಯಿಂದ ಅಕ್ವಿಸಿಷನ್ ಆಗಿ ಎಲ್ಲ ಎಲ್ಲ ಕಾರ್ಯಕ್ರಮ ನಡೆ ನಡೀತಾ ಇದೆ. ಅದಕ್ಕೆ ಎಲ್ಲ ನಾನು ನಮ್ಮ ತಾಲೂಕಿನ ಸಮಸ್ತ ಜನತೆಯನ್ನು ಕೂಡ ನಾನು ವಿನಂತಿ ಮಾಡಿಕೊಳ್ತೇನೆ. ಅದಕ್ಕೆ ಎಲ್ಲರೂ ಕೂಡ ನಾವು ಸಹಕರಿಸಬೇಕು ಅಂತ ಹೇಳ್ಬಿಟ್ಟು ಆ ಕೈಗಾರಿಕೆ ಯೋಜನೆ, ಯಾಕಂದ್ರೆ ನಿಮಗೆ ಮಕ್ಕಳಿಗೆಲ್ಲ ಉದ್ಯೋಗ ಅವಕಾಶ ಸಿಗುತ್ತೆ, ರೈತರಿಗೆ ಅನುಕೂಲ ಆಗುತ್ತೆ, ಬಡವರಿಗೆ ಅನುಕೂಲ ಆಗುತ್ತೆ, ತಾಲೂಕು ಸಮಸ್ತ ಸರ್ವತೋಮುಖ ಅಭಿವೃದ್ಧಿ ಆಗೋದಕ್ಕೆ ಒಂದು ಆ, ಒಂದು ಯೋಜನೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳು ಹೇಳ್ತಾ ಈ ಒಂದು ಕ್ರೀಡಾ ಈ ಒಂದು ಕ್ರೀಡೆ ಬಹಳ ಯಶಸ್ವಿಯಾಗಲಿ. ಇವತ್ತು ಬಹುಶಃ ಇನ್ನು ಎರಡು ದಿವಸ ಇರುತ್ತೆ, ಇನ್ನ ಮೂರು ದಿವಸ ಇದೆ ಅಂತ ಕಾಣಿಸುತ್ತೆ. ಆದ್ರಿಂದ ಇದೆಲ್ಲ ಕೂಡ ನೀವು ಎಲ್ಲ ಕೂಡ ಸಹಕರಿಸಿಕೊಂಡು ಒಂದು ಪೀಸ್ಫುಲ್ ಇಂದ ಒಂದು ಶಾಂತ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನ ನಡೆಸ್ಕೊಂಡು ಹೋಗ್ಬೇಕು, ನಡೆಸ್ಕೊಂಡು ಹೋಗ್ಬೇಕು ಎಲ್ಲ ವಿನಂತಿ ಮಾಡಿಕೊಂಡು ಇವತ್ತು ಇದಕ್ಕೆಲ್ಲ ಸಹಕರಿಸಿದ ಎಲ್ಲ ಎಲ್ಲರೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ.